ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಎಲ್ಲರಿಗೂ ಶುಭೋದಯಗಳು. ಎಸ್, ಇವತ್ತು ಡಬಲ್ ಹೆಡರ್ ಇರೋದ್ರಿಂದ ಮೊದಲ ಮ್ಯಾಚ್ ಆಗ್ತಿರೋದು K K R versus Rajasthan Royals. ಅದೇ ರೀತಿ ಸೆಕೆಂಡ್ ಮ್ಯಾಚ್ ಆಗ್ತಿರೋದು Lucknow Super Giants versus best of the best ಇದಂತ ರೈವಲ್ರಿ ಅಂತಾನೆ ಹೇಳ್ಬೋದಾಗಿದೆ, Lucknow Super Giants versus Punjab Kings ನ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, win prediction, playing eleven analysis, pitch reports ಎಲ್ಲ ಆಗ್ತಾ ಇದೆ. ಮೇನ್ ಆಗಿ ಇದರಿಂದ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಏರುಪೇರು ಆಗುತ್ತೆ ಎಲ್ಲವನ್ನ ನಿಮ್ಗೆ ಈ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ರೆ ಬೇರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇಷ್ಟೇ ಟೈಮ್ ಮೊದಲನೇ ಮ್ಯಾಚ್ ಕಡೆ ಹೋಗೋದಾದ್ರೆ, ಎಸ್, ರಾಜಸ್ಥಾನ್ ರಾಯಲ್ಸ್ ಅದೇ ರೀತಿ ಕೆ ಕೆ ಆರ್ ಎಲ್ಲ ಆಗ್ತದೆ ಅಂತ ಕೇಳಿದ್ರೆ, ಎಸ್, ಕೋಲ್ಕತ್ತಾದ ಹೋಮ್ ಗ್ರೌಂಡ್ ಆಗಿರುವಂತ ಈಡನ್ ಗಾರ್ಡನ್ಸ್ ಅಲ್ಲಿ ಆಗ್ತಿರುವಂತ ಈ ಮ್ಯಾಚ್ ಅಲ್ಲಿ ನೋಡ್ತಾ ಇದ್ರೆ ಇಲ್ಲಿ average first score one eighty to one ninety ಇದೆ. ಅಂದ್ರೆ ನನ್ನ ಪ್ರಕಾರ ಫಸ್ಟ್ ಬ್ಯಾಟಿಂಗ್ ಆಟ ಆಡೋಕ್ಕಿಂತ ಹೆಚ್ಚಿನದಾಗಿ ಟಾಸ್ ಕ್ರೂಷಿಯಲ್ ಆಗುತ್ತೆ ಎರಡು ಮ್ಯಾಚ್ ಅಲ್ಲೂ ಕೂಡ. ಡೇ ಮ್ಯಾಚ್ ಆಗಿರೋದ್ರಿಂದ ನನ್ನ ಪ್ರಕಾರ ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ ಬೆಟರ್ ಆಗಿ ಅನ್ಸುತ್ತೆ. ಫಸ್ಟ್ ಬ್ಯಾಟಿಂಗ್ ಮಾಡಿದವ್ರು ನನ್ನ ಪ್ರಕಾರ ಎರಡ್ ನೂರು ರನ್ ಹೊಡೆದ್ರೆ ಈಸಿಯಾಗಿ ಡಿಫೆಂಡ್ ಮಾಡ್ಕೊಳ್ಬೋದು ಈ ಗ್ರೌಂಡ್ ಅಲ್ಲಿ ಅಂತ ಅನ್ನಿಸ್ತಾ ಇದೆ. ಆದ್ರೂ ಕೂಡ ರಾಜಸ್ಥಾನ್ ಕಡೆ ಬರ್ತಾ ಇದೆ. ರಾಜಸ್ಥಾನ್ ಚೇಸಿಂಗ್ ಅಲ್ಲಿ ಇನ್ ಅನ್ಬಿಲೀವಬಲ್ ಪರ್ಫಾರ್ಮೆನ್ಸ್ ಕೊಡ್ತಿರೋದ್ರಿಂದ ನನ್ನ ಪ್ರಕಾರ ರಾಜಸ್ಥಾನ್ ರಾಯಲ್ಸ್ ಟಾಸ್ ನ ವಿನ್ ಆದಂತ ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಕಡೆನೇ ಹೋಗ್ತಾರೆ. ಕೆ ಕೆ ಆರ್ ಕೂಡ ಚೇಸಿಂಗ್ ಕಡೆ ಹೋಗುವ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದೆರಡು ಟೀಮ್ ಕೂಡ ಟಫ್ ಟು ಟಫ್ ಇದೆ. ನನ್ನ ಪ್ರಕಾರ ಇವತ್ತೇನಾದ್ರು ರಾಜಸ್ಥಾನ್ ವಿನ್ ಆದ್ರಂತೂ ಅವರಂತೂ ಔಟ್ ಎಲಿಮಿನೇಟ್ ಆಗಿದ್ದಾರೆ. ಆದ್ರೂ ಕೂಡ ಈ ಕೆಳಗಿರುವಂತ ಟೀಮ್ ಮೇಲೆ ಸಿಕ್ಕಾಪಟ್ಟೆ ಈಸಿ ಆಗುತ್ತೆ. ಕೆ ಕೆ ಆರ್ ವಿನ್ ಆದ್ರಂತೂ ಟಾಪ್ ಅಲ್ಲಿ ಫೋರ್ತ್ ಸ್ಲಾಟ್ ಬಂದು ಫಿನಿಶ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಕೆ ಕೆ ಆರ್ ನನ್ನ ಪ್ರಕಾರ ಫೋರ್ತ್ ಅಥವಾ ಫಿಫ್ತ್ ಸ್ಲಾಟ್ ಬಂದು ಫಿನಿಶ್ ಮಾಡ್ತಾರೆ ಕೆ ಕೆ ಆರ್. ಅದಕ್ಕೆ ಕೆ ಕೆ ಆರ್ಗೆ ವೆರಿ ವೆರಿ ಇಂಪಾರ್ಟೆಂಟ್. ಏನಾದ್ರು ಈ I P L ನಲ್ಲಿ ಉಳಿಬೇಕು ಸ್ವಲ್ಪ ಜೀವ ಅಂತ ಅಂತ ಹೇಳಿದ್ರೆ ಕೆ ಕೆ ಆರ್ ಎವರ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಇವತ್ತು ಕೆ ಕೆ ಆರ್ ರಾಜಸ್ಥಾನ್ ನನ್ನ ಪ್ರಕಾರ ಯಾರೇ ಟಾಸ್ ವಿನ್ ಆದ್ರೂ ಚೇಸಿಂಗ್ ಕಡೆ ಹೋಗೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ಇಲ್ಲಿ ಚೇಸಿಂಗ್ ಈಸಿಯಾಗಿ ಆಗತ್ತೆ. ಚೇಸಿಂಗ್ ಕಡೆ ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾರೆ ಯಾವ್ದೇ ಟೀಮ್ ವಿನ್ ಆದ್ರೂ ಕೂಡ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ಇವಾಗ ಪ್ಲೇಯಿಂಗ್ ಲೆವೆನ್ ಕಡೆ ಬಂದು ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ತರ್ಬೋದು ಇಲ್ಲಿ ನೋಡ್ತಾ ಇರೋದಾದ್ರೆ, ನನ್ನ ಪ್ರಕಾರ ಯಾವಾಗ್ಲೂ ಕೂಡ ಹೆಚ್ಚಿನದಾಗಿ ಕೆ ಕೆ ಆರ್ ಸಿಕ್ಕಾಪಟ್ಟೆ ಟಫ್ ಹಾಕೊಂಡು ಒಳಗಡೆ ಬಾಟಮ್ ಅಲ್ಲಿ ಕೊಚ್ಕೊಂಡಿರೋದ್ರಿಂದ ಕೆ ಕೆ ಆರ್ ಮೇನ್ ಆಗಿ ಇವತ್ತಿನ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಯಾವ್ಯಾವ ರೀತಿ ತರ್ಬೋದು ಅಂತ ಕೇಳಿದ್ರೆ, ಸುನಿಲ್ ನರೈನ್ ಜೊತೆ ಕ್ವಿಂಟನ್ ಡಿಕಾಕ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀ ಅಲ್ಲಿ ಎಸ್ ಅಜಿಂಕ್ಯ ರಹಾನೆ, ನಂಬರ್ ಫೋರ್ ಅಲ್ಲಿ ರಿಂಕು ಸಿಂಗ್, ನಂಬರ್ ಫಿಫ್ತ್ ಅಲ್ಲಿ ಅಗು ರಘುವಂಶಿ ಅವರು, ನಂಬರ್ ಸೆವೆಂತ್ ಅಲ್ಲಿ ನನ್ನ ಪ್ರಕಾರ ವೆಂಕಟೇಶ್ ಅಯ್ಯರ್ ಅವರು, ನಂಬರ್ ಏಟ್ ಅಲ್ಲಿ ಆಂಡ್ರೆ ರಸಲ್, ನಂಬರ್ ನೈನ್ತ್ ಅಲ್ಲಿ ರಮಣದೀಪ್ ಸಿಂಗ್, ನಂಬರ್ ಟೆಂತ್ ಅಲ್ಲಿ ಸ್ಪೆನ್ಸರ್ ಜೋನ್ಸನ್, ನಂಬರ್ ಲೆವೆಂತ್ ಅಲ್ಲಿ ಹರ್ಷಿತ್ ರಾಣಾ. ನೆಕ್ಸ್ಟ್ ಲೆವೆಂತ್ ಪ್ಲೇಯರ್ ಹಾಕೋ ಅಂದ್ರೆ ಇಂಪ್ಯಾಕ್ಟ್ ಪ್ಲೇಯರ್ ಹಾಕೊಂಡು ವರುಣ್ ಚಕ್ರವರ್ತಿ ನನ್ನ ಪ್ರಕಾರ ಇವತ್ತಿನ ಪ್ಲೇಯಿಂಗ್ ಲೆವೆನ್ ಚಾನ್ಸಸ್ ಕ್ರಿಯೇಟ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ರಾಜಸ್ಥಾನ್ ರಾಯಲ್ಸ್ ನ ಪ್ಲೇಯಿಂಗ್ ಲೆವೆನ್ ಕಡೆ ಬಂದ್ರೆ ಯಾವ ರೀತಿ ಬರ್ಬೋದು ಇವ್ರದ್ದು ಪ್ಲೇಯಿಂಗ್ ಲೆವೆನ್ ಅಂತ ಕೇಳಿದೆ, ಯಶಸ್ವಿ ಜೈಸ್ವಾಲ್ ಜೊತೆಗೆ ಬೆಸ್ಟ್ ಎವರ್ ಸಂಜು ಸ್ಯಾಮ್ಸನ್ ಅವರು ಓಪನಿಂಗ್ ಮಾಡ್ತಾರೆ ಅಥವಾ ಇಲ್ಲಿ ಯಂಗ್ಸ್ಟರ್ ಆಗಿರುವಂತ ವೈಭವ್ ಸೂರ್ಯವಂಶಿ ಅವರು ನನ್ನ ಪ್ರಕಾರ ಯಂಗ್ಸ್ಟರ್ ಇವತ್ತಿನ ಚಾನ್ಸಸ್ ಕ್ರಿಯೇಟ್ ಮಾಡ್ತಾರೆ, best of the best record ನ ಕ್ರಿಯೇಟ್ ಮಾಡ್ತಾರೆ. ನಂಬರ್ ತ್ರೀ ಅಲ್ಲಿ ನಿತೀಶ್ ರಾಣಾ, ನಂಬರ್ ಫೋರ್ ಅಲ್ಲಿ ರಿಯಾನ್ ಪರಾಗ್, ನಂಬರ್ ಫಿಫ್ತ್ ಅಲ್ಲಿ ಶಿಮ್ರಾನ್ ಹೆಟ್ಮಯರ್, ನಂಬರ್ ಸಿಕ್ಸ್ ಅಲ್ಲಿ ಧ್ರುವ್ ಜುರೆಲ್, ನಂಬರ್ ಸೆವೆಂತ್ ಶುಭಮ್ ದುಬೆ, ನೆಕ್ಸ್ಟ್ ವನಿಂದು ಹಸರಂಗ, ಜೋಫ್ರಾ ಆರ್ಚರ್, ತುಷಾರ್ ದೇಶಪಾಂಡೆ, ಸಂದೀಪ್ ಶರ್ಮಾ, ಫಜಲ್ ಫರೂಕ್ ಇವರು. ಇದು ರಾಜಸ್ಥಾನ್ ರಾಯಲ್ಸ್ ನ ಪ್ಲೇಯಿಂಗ್ ಲೆವೆನ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಮೊದಲ ಮ್ಯಾಚ್ ನ ವಿನ್ ಪ್ರೆಡಿಕ್ಷನ್ ಕಡೆ ಬಂದ್ರೆ ನಮ್ಮ ಪ್ರಕಾರ ಇವತ್ತು ಕೂಡ ರಾಜಸ್ಥಾನ್ ರಾಯಲ್ಸ್ ಅಟ್ ಟಾಪ್ ಅಲ್ಲಿ ಫಿನಿಶ್ ಮಾಡತ್ತೆ ಅಂತ ಅನಿಸುತ್ತೆ. ನಂಬ್ಲಿಕ್ಕೆ ಬರಲ್ಲ, ನೀವು ಪ್ರೆಡಿಕ್ಷನ್ ಕಡೆ ಹೇಳ್ಬೋದು, ಆದ್ರೂ ಕೂಡ ಪ್ರೆಡಿಕ್ಷನ್ ಕೊಡುವಷ್ಟು ನಾನು ದೊಡ್ಡವನಲ್ಲ. ಆದ್ರೂ ಕೂಡ ಕೆ ಕೆ ಆರ್ ಅದೇ ರೀತಿ ರಾಜಸ್ಥಾನ್ ಕಡೆ ಬಂದ್ರೆ ನನ್ನ ಪ್ರಕಾರ ಸ್ಟ್ರಾಂಗ್ ಇರೋದು ಕೆ ಕೆ ಆರ್, ಆದ್ರೂ ಕೂಡ ರಾಜಸ್ಥಾನ್ ರಾಯಲ್ಸ್ ಇವತ್ತಿನ ಮ್ಯಾಚ್ ವಿನ್ ಆಗುತ್ತೆ. ಜೈಸ್ವಾಲ್ ಅವರು ಬೆಸ್ಟ್ ಎವರ್ ಬ್ಯಾಟಿಂಗ್ ಆಟಾಡ್ತಾರೆ ಕೆ ಕೆ ಆರ್ ಮೇಲೆ ಅಂತ ಅನಿಸ್ತದೆ. ಅವ್ರ ಕಡೆ ಅಜಿಂಕ್ಯ ರಹಾನೆ ಮತ್ತೆ ನನ್ನ ಪ್ರಕಾರ ಅಜಿಂಕ್ಯ ರಹಾನೆ ಅವರು ಬೆಸ್ಟ್ ಎವರ್ ಬ್ಯಾಟಿಂಗ್ ಆಟ ಆಡ್ಬೋದು, ರಿಂಕು ಸಿಂಗ್ ಬೆಸ್ಟ್ ಫಿನಿಶ್ ಕೊಡ್ತಾರೆ ಅಂತ ಅನಿಸ್ತದೆ. ರಾಜಸ್ಥಾನ್ ರಾಯಲ್ಸ್ ಮೊದಲನೇ ಮ್ಯಾಚ್ ವಿನ್ ಪ್ರೆಡಿಕ್ಷನ್ ಅಂತಾನೆ ಹೇಳ್ಬೋದಾಗಿದೆ. ಸೆಕೆಂಡ್ ಮ್ಯಾಚ್ ಆಗ್ತಿರೋದು ಲಕ್ನೋ ಸೂಪರ್ ಜೈಂಟ್ಸ್ ಅದೇ ರೀತಿ ಪಂಜಾಬ್ ಕಿಂಗ್ಸ್. ಎಲ್ಲ ಆಗ್ತಾರೆ ಅಂತ ಕೇಳಿದ್ರೆ ಎಸ್, ಪಂಜಾಬ್ ಕಿಂಗ್ಸ್ ನ ಹೋಮ್ ಗ್ರೌಂಡ್ ಆಗಿರುವಂತ ಧರ್ಮಶಾಲಾದಲ್ಲಿ ಆಗ್ತಿರೋದು. ಎಸ್, ಧರ್ಮಶಾಲಾ ಅಂತ ಬಂದ್ರೆ ಇಲ್ಲಿ ಚೇಸಿಂಗ್ ಕಡೆ ಹೋಗೋದು ಅಂತ ಹೌದು. ಚೇಸಿಂಗ್ ಅಲ್ಲಿ ಕೊನೆಯಲ್ಲಿ ಡ್ಯೂ ಬಿದ್ರು ಕೂಡ ಚೇಸಿಂಗ್ ಆಗತ್ತೆ. ಲಕ್ನೋ ಸೂಪರ್ ಜೈಂಟ್ಸ್ ಏನಾದ್ರು ಚೇಸಿಂಗ್ ಸಿಕ್ಕರೆ ಈಸಿಯಾಗಿ ತಿಂದು ಬಿಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಅವ್ರದಲ್ಲಿ ಮೇನ್ ಆಗಿ ಲಕ್ನೋ ಸೂಪರ್ ಜೈಂಟ್ಸ್ ಅಲ್ಲಿ ನಿಕೋಲಸ್ ಪೂರನ್ ಅವರಿಂದ ಪರ್ಫಾರ್ಮೆನ್ಸ್ ಬಂದ್ರೆ ಈಸಿಯಾಗಿ ಅವರು ವಿನ್ ಆಗ್ಲಿಕ್ಕೆ ಸಾಧ್ಯ. ಇಲ್ದಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಇದೆ ಲಕ್ನೋ ಸೂಪರ್ ಜೈಂಟ್ಸ್. ಅಲ್ಲಿ ಪಿಚ್ ರಿಪೋರ್ಟ್ ಕಡೆ ಬಂದ್ರೆ ಚೇಸಿಂಗ್ ಹೆಚ್ಚಿನದಾಗಿ ಒನ್ ಏಯ್ಟಿ ಒನ್ ನೈಂಟಿ ಹೊಡೆದ್ರೆ ಡಿಫೆಂಡ್ ಮಾಡ್ಕೊಳ್ಬೋದು. ಆದ್ರೂ ಕೂಡ ಚೇಸಿಂಗ್ ಕಡೆ ಹೋದ್ರೆ ಉತ್ತಮವಾಗತ್ತೆ. ರಿಷಬ್ ಪಂತ್ ಅದೇ ರೀತಿಯಾಗಿ ಶ್ರೇಯಸ್ ಅಯ್ಯರ್ ಯಾರೇ ಕೂಡ ಟಾಸ್ ವಿನ್ ಆದ್ರೂ ಕೂಡ ನನ್ನ ಪ್ರಕಾರ ಚೇಸಿಂಗ್ ಕಡೆ ಹೋಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು, ಚೇಸಿಂಗ್ ವಿನ್ ಆಗತ್ತೆ ಇಲ್ಲಿ ಅಂತ ಅನ್ನಿಸ್ತದೆ. ಇವಾಗ ಪ್ಲೇಯಿಂಗ್ ಲೆವೆನ್ ಕಡೆ ಬಂದ್ರೆ ಪಿಚ್ ರಿಪೋರ್ಟ್ ಆಯ್ತು. ಇವಾಗ ಪ್ಲೇಯಿಂಗ್ ಲೆವೆನ್ ಕಡೆ ಬಂದ್ರೆ ಮೊದಲಾಗಿ ಲಕ್ನೋ ಸೂಪರ್ ಜೈಂಟ್ಸ್ ತೆಗೆದುಕೊಂಡ್ರೆ ಏಡನ್ ಮಾರ್ಕ್ರಮ್ ಜೊತೆ ಮಿಚೆಲ್ ಮಾರ್ಷ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀ ಅಲ್ಲಿ ನಿಕೋಲಸ್ ಪೂರನ್, ನಂಬರ್ ಫೋರ್ ಅಲ್ಲಿ ರಿಷಬ್ ಪಂತ್, ನಂಬರ್ ಫಿಫ್ತ್ ಅಲ್ಲಿ ಡೇವಿಡ್ ಮಿಲ್ಲರ್, ನಂಬರ್ ಸಿಕ್ಸ್ ಅಲ್ಲಿ ಅಬ್ದುಲ್ ಸಮದ್, ನಂಬರ್ ಸೆವೆಂತ್ ಅಲ್ಲಿ ಆಯುಷ್ ಬದೋನಿ, ನಂಬರ್ ಏಟ್ ಅಲ್ಲಿ ಶಹಬಾಜ್ ಅಹಮದ್, ನಂಬರ್ ನೈನ್ತ್ ಅಲ್ಲಿ ಆವೇಶ್ ಖಾನ್, ಆಕಾಶ್ ದೀಪ್, ರವಿ ಬಿಷ್ಣೋಯಿ, ಮಯಾಂಕ್ ಯಾದವ್ ಅಂತ ಬೆಸ್ಟ್ ಎವರ್ ಬ್ಯಾಟಿಂಗ್ ಅದೇ ರೀತಿ ಬೌಲಿಂಗ್ ಡೆಪ್ತ್ ಇರುವಂತ ಲಕ್ನೋ ಸೂಪರ್ ಜೈಂಟ್ಸ್ ನೋಡ್ತಾ ಇದ್ರು ಕೂಡ ಪಂಜಾಬ್ ಕಿಂಗ್ಸ್ ಕೂಡ ಅಷ್ಟೇ ಅಬ್ಸಲ್ಯೂಟ್ ಆಗಿ ಟೀಮ್ ಇದೆ ಅಂತಾನೆ ಹೇಳ್ಬೋದಾಗಿದೆ. ಮೊದಲಾಗಿ ಲಕ್ನೋ ಸೂಪರ್ ಜೈಂಟ್ಸ್ ಕಡೆ ನೋಡ್ತಾ ಇದ್ರೆ ನಿಕೋಲಸ್ ಪೂರನ್ ಅದೇ ರೀತಿ ಮಯಾಂಕ್ ಯಾದವ್ ಮೇನ್ ಆಗಿ ಇಂಪ್ಯಾಕ್ಟ್ ಅಂತ ಇರ್ತಾರೆ. ಮತ್ತೆ ಯಾರು ಕೂಡ ಅಷ್ಟೊಂದು ಇವರಲ್ಲಿ ಬ್ಯಾಟಿಂಗ್ ವೈಸ್ ನೋಡ್ತಾ ಇದ್ರೆ ಮಾರ್ಷ್ ಅವ್ರ ಪರ್ಫಾರ್ಮೆನ್ಸ್ ಬೇಕಾಗತ್ತೆ ಲಕ್ನೋ ಸೂಪರ್ ಜೈಂಟ್ಸ್ ವಿನ್ ಆಗ್ಲಿಕ್ಕೆ. ಇವು ಇವ್ರು ತ್ರೀ ಏನು ಬೌಲರ್ಸ್ ಅದೇ ರೀತಿಯಾಗಿ ಬ್ಯಾಟರ್ಸ್ ಇದ್ದಾರೆ, ಇವ್ ಮೇನ್ ಆಗಿ ಪರ್ಫಾರ್ಮೆನ್ಸ್ ಮಾತ್ರ ಮಾತ್ರ ಲಕ್ನೋ ಸೂಪರ್ ಜೈಂಟ್ಸ್ ವಿನ್ ಆಗ್ಲಿಕ್ಕೆ ಸಾಧ್ಯ. ಇಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಇದೆ. ಅದೇ ರೀತಿ ಪಂಜಾಬ್ ಕಿಂಗ್ಸ್ ನ ಬೆಸ್ಟ್ ಎವರ್ ಪ್ಲೇಯಿಂಗ್ ಲೆವೆನ್ ಕಡೆ ಬಂದ್ರೆ ಪ್ರಭ್ಸಿಮ್ರನ್ ಸಿಂಗ್ ಜೊತೆ ಪ್ರಿಯಾಂಶ್ ಆರ್ಯ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀ ಅಲ್ಲಿ ಮಾರ್ಕಸ್ ಸ್ಟೋನಿಸ್, ನಂಬರ್ ಫೋರ್ ಅಲ್ಲಿ ಶ್ರೇಯಸ್ ಅಯ್ಯರ್, ನಂಬರ್ ಫಿಫ್ತ್ ಅಲ್ಲಿ ಶಶಾಂಕ್ ಸಿಂಗ್, ನಂಬರ್ ಸೆವೆಂತ್ ಅಲ್ಲಿ ನಿಹಾಲ್ ವಧೇರ್ ಅವರು, ಮಾರ್ಕೋ ಯಾನ್ಸನ್, ಹರ್ಪ್ರೀತ್ ಬ್ರಾರ್, ಲೋಕಿ ಫರ್ಗೂಸನ್, ಅರ್ಷದೀಪ್ ಸಿಂಗ್, ಯುಜ್ವೇಂದ್ರ ಚಹಲ್ ಅಂತ ಬೆಸ್ಟ್ ಎವರ್ ಬ್ಯಾಟಿಂಗ್ ನ ಇಟ್ಕೊಂಡಿರುವಂತ ಪಂಜಾಬ್ ಕಿಂಗ್ಸ್ ಇದೆ ಅಂತ ಹೇಳ್ಬೋದಾಗಿದೆ. ಬೌಲಿಂಗ್ ಲೈನ್ ಅಪ್ ಕೂಡ ಇವ್ರದ್ದು ಅಷ್ಟೇ ಖಡಕ್ ಆಗಿ ಸಿ ಎಸ್ ಕೆ ಮೇಲೆ ವಿನ್ ಹಾಕೊಂಡು ಬಂದಿರೋದ್ರಿಂದ ಸ್ಟ್ರೀಕ್ ನ ಮೇಂಟೈನ್ ಮಾಡ್ಲಿಕ್ಕೆ ಪಂಜಾಬ್ ಕಿಂಗ್ಸ್ ಅದೇ ರೀತಿ ಲಕ್ನೋ ಸೂಪರ್ ಜೈಂಟ್ಸ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ ಇವರು ಕಾನ್ಸ್ಟೇಬಲ್. ಯಾಕಪ್ಪ ಅಂತ ಹೇಳಿದ್ರೆ ಸಿಕ್ಸ್ತ್ ಅದೇ ರೀತಿ ಫಿಫ್ತ್ ಸ್ಲಾಟ್ ಅಲ್ಲಿ ಇರೋದ್ರಿಂದ ಇವರಿಬ್ಬರಿಗೆ ಇವತ್ತಿನ ಮ್ಯಾಚ್ ಏನಾದ್ರು ಪಂಜಾಬ್ ವಿನ್ ಆದ್ರೆ ಅಟ್ ತ್ರೀ ಅಲ್ಲಿ ಬಂದು ನಿಲ್ಲತ್ತೆ ಅಂತಾನೆ ಹೇಳ್ಬೋದು ಪಂಜಾಬ್ ಕಿಂಗ್ಸ್ ಹದಿನೈದು ಪಾಯಿಂಟ್ಗಳ ಮೂಲಕ ನನ್ನ ಪ್ರಕಾರ. ಹೌದು, ಅವ್ರಿಗೊಂಥರ ಬೆಸ್ಟ್ ಎವರ್ ಲಕ್ ಇದೆ ಪಂಜಾಬ್ ಕಿಂಗ್ಸ್. ಇವತ್ತೇನಾದ್ರು ವಿನ್ ಆದ್ರೆ ಥರ್ಡ್ ಸ್ಲಾಟ್ ಬಂದ್ಕೊಂಡು ಫಿನಿಶ್ ಮಾಡ್ತಾರೆ ಪಂಜಾಬ್ ಕಿಂಗ್ಸ್. ಲಕ್ನೋ ಸೂಪರ್ ಜೈಂಟ್ಸ್ ಸೋತ್ರಂತೂ ಸಿಕ್ಕಾಪಟ್ಟೆ ಬಾಟಮ್ ಅಲ್ಲಿ ಕೊತ್ಕೊಂಡ್ ಬಿಡ್ತಾರೆ. ಅವ್ರಿಗಂತೂ ಅನ್ಲಕ್ಕಿ ಇದೆ ಈ ಸೀಸನ್. ನನ್ನ ಪ್ರಕಾರ ಕ್ವಾಲಿಫೈ ಆಗೋದು ಸಿಕ್ಕಾಪಟ್ಟೆ ಕಷ್ಟ. ನನ್ನ ಪ್ರಕಾರ ಇವತ್ತಿನ ಮ್ಯಾಚ್ ವಿನ್ ಪ್ರಿಡಿಕ್ಷನ್ ಕಡೆ ಬಂದ್ರೆ ಪಂಜಾಬ್ ಕಿಂಗ್ಸ್ ಇವತ್ತಿನ ಮ್ಯಾಚ್ ನ ವಿನ್ ಆಗುತ್ತೆ ಅಂತ ನನ್ನ ಪ್ರಕಾರನೇ ಸರ್. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ರಾಜಸ್ಥಾನ್ ರಾಯಲ್ಸ್ ಅದೇ ರೀತಿ ಕೋಲ್ಕತ್ತಾ ನೈಟ್ ರೈಡರ್ಸ್ ನ ಮೊದಲ ಮ್ಯಾಚ್ ನ ಪ್ರಿವ್ಯೂ, ಅದೇ ರೀತಿ ಸೆಕೆಂಡ್ ಆಗಿರುವಂತ Punjab Kings versus L S G match previews ಗಳಾಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.